ಈಗ ಈ ಎಳ್ನೀರ್ ತೋಟ ಎಲ್ಲ ಮಾಡ್ಕೊಂಡಿರೋದು ನೀವೇನಾ?
ಹಾಂ, ನಾನೇ ಮಾಡ್ತೀನಿ.
ಈಗ ಒಂದ್ ಮರಕ್ಕೆಲ್ಲ ಎಷ್ಟಕ್ಕೆ ಮಾಡ್ಕೊಂಡಿದ್ದೀರಿ?
ಮರ 2000, 2500, 1500 ಹಾಗೆಲ್ಲ ಮಾಡ್ಕೊಂಡಿದ್ದೀವಿ.
ಎಷ್ಟು ಮರಗಳು ಮಾಡ್ಕೊಂಡಿದ್ದೀರಿ?
ನಾವು ಒಂದು 3000 ಮಾಡಿದ್ದೀವಿ.
3000 ಮಾಡಿದ್ದೀರಾ? ಈಗ ನೀವು ಎಷ್ಟು ತಿಂಗಳು ಮಾಡೋದು?
ನಾವು 13 ತಿಂಗಳು, 15 ತಿಂಗಳು, 20 ತಿಂಗಳು. ಅವರು ರೈತರು ಹೆಂಗೆ ಹೇಳ್ತಾರೆ ಹಂಗೆ ನಾವು ಮಾಡ್ಕೋತೀವಿ.
ಓ, ಅವ್ರಿಗೆ ದುಡ್ಡು ಮೇಲೆ ಡಿಪೆಂಡು.
ಅವ್ರ ಅನುಕೂಲ ಮೇಲೆ ನಾವು ಮಾಡ್ಕೋತೀವಿ.
ಓ, ಆ ಥರ. ಈಗ ತೋಟ ಎಲ್ಲ ಮಾಡಿದ್ರಲ್ಲ, ಎಷ್ಟು ವರ್ಷದಿಂದ ಮಾಡಿದಿರಿ?
ನಾವು ಒಂದು 8-10 ವರ್ಷ ಆಯಿತು ಮಾಡಿ.
10 ವರ್ಷದಿಂದ ಮಾಡಿದ್ದೀರಿ.
ಹಾಂ.
ನಿಮಗೆ ಅನುಕೂಲ ಆಗಿದೆಯಾ ಅದು ಇದರಲ್ಲಿ ಲಾಭ?
ಹಾಂ, ಮಾಮೂಲಿ ಸೀಸನಲ್ಲಿ ಸ್ವಲ್ಪ ಇದಾಗುತ್ತೆ, ಒಂದು ಸೀಸನ್ ಸ್ವಲ್ಪ ಹೋಗುತ್ತೆ ಅಷ್ಟೇ.
ಹಾಂ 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 ಹಾಂ.
ಸ್ವಲ್ಪ ಅನುಕೂಲ ಆಗುತ್ತೆ, ಏನಿಲ್ಲ.
ಈಗ ಕುಯ್ಯೋರಿಗೆಲ್ಲ ಯಾವ ಥರ ಪೇಮೆಂಟ್ ಮಾಡ್ತೀರಿ?
ಕುಯ್ಯೋರಿಗೆ ಸೀಸನಲ್ಲಿ ಮಾಮೂಲಿ 3 ರೂಪಾಯಿ ಕೊಡ್ತೀವಿ.
ಹಾಂ ಹಾಂ ಹಾಂ.
ಅನ್ ಸೀಸನಲ್ಲಿ 2 ರೂಪಾಯಿ ಕೊಡ್ತೀವಿ.
ಹ್ಞೂ.
ಅನ್ ಸೀಸನಲ್ಲಿ 3 ರೂಪಾಯಿ ಕೊಡ್ತೀವಿ. ರೇಟ್ ಇದ್ದಂಗೆ.
ರೇಟ್ ಇದ್ದಂಗೆ.
ಹಾಂ, ಎಲ್ಲಿ ಬೀಳ್ತವೆ ಹೆಂಗೆ ಹೆಂಗೆ ಬೀಳ್ತವೆ ಹಂಗೆ.
ಈಗ ಚಿಕ್ಕ ಮರ ದೊಡ್ಡ ಮರ ಎಲ್ಲ ಒಂದೇ ರೇಟು ಅವ್ರಿಗೆ, ಕುಯ್ಯೋರ್ಗೆ.
ಒಂದೇ ರೇಟು. ದೊಡ್ಡ ಮರ ಇದ್ದರೆ ಒಂದು ನಾವೇ 100-200 ರೂಪಾಯಿ ಸೇರಿಸ್ಕೊಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ.
ಹಾಂ,
ಇವರು
ಅವರು ಮಾಮೂಲಿ ಕೆಲಸ ಮಾಡೋರು ಅವ್ರ ಜೊತೆಗೆ.
ಕೆಲಸ ಮಾಡೋರು ನಿಮ್ಗೆ ಎಷ್ಟು ಕೊಡ್ತಾರೆ ಒಂದಿನಕ್ಕೆ?
ಹಾಂ,
ಸರ್, ಒಂದು ನಿಮಗೆ 600 ರೂಪಾಯಿ ಕೊಡ್ತಾರೆ, ಊಟ ತಿಂಡಿ ಎಲ್ಲ ಕೊಟ್ಟು.
ಹಾಂ ಹಾಂ. ಊಟ ತಿಂಡಿ ಎಲ್ಲ ಕೊಟ್ಟು 600 ರೂಪಾಯಿ ಕೊಡ್ತಾರೆ.
600 ರೂಪಾಯಿ ಕೊಡ್ತಾರೆ.
ಹಾಂ. ಈಗ ನಿಮಗೆ ವರ್ಕೌಟ್ ಆಯ್ತಾ ಆಯ್ತಾ?
ವರ್ಕೌಟ್ ಆಯ್ತು.
ಹಾಂ ಹಾಂ. ನಿಮಗೆಲ್ಲ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೆ ಅಷ್ಟೇ.
ಅಲ್ಲಿ 200 300
ಇಲ್ಲಿ ಎಷ್ಟು ಎಷ್ಟು ಸಿಗುತ್ತೆ?
600.
600.
ಊಟ ತಿಂಡಿ ಎಲ್ಲ.
ಹಾಂ ಹಾಂ. ಇವರು ಮಂಜಣ್ಣ ಅಂತ, ಆನೆಕನ್ನಮಡಿಯವರು. ಇದು ಕೆನಗರ ತಾಲೂಕಲ್ಲ, ಹೊಳೆನರಸೀಪುರ ತಾಲೂಕು. ಇವರು ಸಹ ಎಳ್ನೀರು ಬಿಸ್ನೆಸ್ಸು. ಇವರು ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ಆರ್ಥಿಕವಾಗಿ ಈಗ ಚೆನ್ನಾಗಿದ್ದಾರೆ ಎಲ್ಲ.
ಚೆನ್ನಾಗಿದೆ.
ಹಾಂ. ಏನು ನಿಮ್ಗೂ ಏನು ತೊಂದರೆ ಏನಿಲ್ಲ ಅಲ್ವಾ?
ಏನು ತೊಂದರೆ, ಏನು ತೊಂದರೆ ಇಲ್ಲ.
ಈ ಕಲ್ಪವೃಕ್ಷ ಏನು ನಿಮ್ಗೇನು ಲಾಸ್ ಗೀಸ್ ಏನು ಮಾಡಿಲ್ಲ, ಚೆನ್ನಾಗಿದ್ದೀರಿ.
ಮೋಸ ಮಾಡಿಲ್ಲ, ಮೋಸ ಮಾಡಿಲ್ಲ. ಹಾಂ, ಚೆನ್ನಾಗಿದ್ದೀವಿ. ಫಸ್ಟೆಲ್ಲ ಕೆಲಸಕ್ಕೆ ಕೂಲಿ ಗೀಲಿ ಮಾಡಿಕೊಂಡು ಇದು ಮಾಡ್ತಿದ್ದೋ.
ಹಾಂ ಹಾಂ.
ಈ ಕೆಲಸಕ್ಕೆ ಇಳಿದ ಮೇಲೆ ಭಾಳ ಚೆನ್ನಾಗಿ ನಾವು ಮುಂದುವರ್ದು ಎಲ್ಲದರಲ್ಲೂ ಚೆನ್ನಾಗಿದ್ದೀವಿ.
ಹ್ಞೂ ಹ್ಞೂ.
ಏನು ತೊಂದರೆ ಏನಿಲ್ಲ.
ಸರಿ ಆಯ್ತು sir, thank you.
Thank you sir.
ಏ ಬರ್ತಾನ ತಡಿ, ಅಪ್ರೂಪ ಬಂದನ ಬರ್ಲಿ.
ಆ ಎಳ್ನೀರು ಬರೋ ಎಳೆಯ ಇದಕ್ಕೆ ಹೋಗುತ್ತೆ.
ಕೊಡ್ತೀನ ಹೇಳಿರ ಬಾಜಿ.
20 ಬೀಳ್ತಾವೆ.
ನಗ ಬಿಡಿ ತಿಪ್ಪಣ, ಸ್ವಲ್ಪ ಸೀರಿಯಸ್ ಆಗಿ ಬಿಡಿ, ನಗಡಕ್ಕೆ ಹೋಗ್ಬಿಡಿ.
ಈಗ ಎಷ್ಟು ವರ್ಷದಿಂದ ಎಳ್ನೀರ ಕುಯ್ತಾ ಇದ್ದೀರಿ?
8 ವರ್ಷದಿಂದ ಹತ್ತಾ ಇದ್ದೀವಿ.
ಹಾಂ ಹಾಂ ಹಾಂ.
ಹಾಂ, ಪ್ರದೀಪ್ ಅಂತ.
ನಿಮ್ಮ ಹೆಸರು? ಯಾವ ಊರು?
ಗುಳಿನತ್ಕೊಪ್ಪೆ.
ಗುಳಿನತ್ ಕುಪ್ಪೆ.
ಹ್ಞೂ,
ಈಗ ಚಿಕ್ಕ ಮರ ದೊಡ್ಡ ಮರ ಆ ಥರ ಏನಿಲ್ಲ, ಎಲ್ಲ ಹತ್ತಲೇಬೇಕು.
ಎಲ್ಲ ಹತ್ಬೇಕು.
ಹಾಂ ಹಾಂ. ನಿಮ್ಗೆ ಯಾವ ಥರ ಅಮೌಂಟ್ ಕೊಡ್ತಾರೆ?
ಸರ್, ಸೀಸನಲ್ಲಿ 3 ರೂಪಾಯಿ ಕೊಡ್ತಾರೆ.
ಹಾಂ
ಹಣ್ಣು ಸೀಸನಲ್ಲಿ 2 ರೂಪಾಯಿ ಕೊಡ್ತಾರೆ.
ಹಾಂ ಹಾಂ. ಅನ್ ಸೀಸನಲ್ಲಿ 2 ರೂಪಾಯಿ, ಸೀಸನಲ್ಲಿ 3 ರೂಪಾಯಿ.
3 ರೂಪಾಯಿ.
ಹಾಂ, ನಿಮ್ಗೆ ವರ್ಕೌಟ್ ಆಗುತ್ತಾ?
ಆಗುತ್ತೆ.
ಹಾಂ. ಈಗ ನೀವು ಒಂದು ದಿನಕ್ಕೆ ಎಷ್ಟು ಎಳ್ನೀರು ಕುಯ್ತೀರಿ?
ಸರ್, ನಾವು ಒಂದು 500 ಕುಯ್ತೀವಿ ಬಿದ್ದಂಗೆ.
ಬಿದ್ದಂಗೆ.
ಹ್ಞೂ,
ಹಾಂ ಹಾಂ. 500, 700, 800 ಆ ಥರ ಎಲ್ಲ ಕುಯ್ತೀರಿ.
800 ಹಂಗೆಲ್ಲ. ಆ ಥರ ಎಲ್ಲ ಕುಯ್ತೀವಿ.
1000ನೂ ಕುಯ್ತೀರಿ?
ಬಿದ್ದಾಗ 1000ನೂ ಕುಯ್ತೀವಿ, ಮೇಲೂ ಕುಯ್ತೀವಿ.
1000ನೂ ಕುಯ್ತೀರಿ. ಹಾಂ ಹಾಂ ಹಾಂ. ಆಮೇಲೆ ಇದು ನಿಮ್ಮ ಜೀವನಾಂಶಕ್ಕೆ ಏನು ತೊಂದರೆ ಇಲ್ಲ ಇದು ಈ ಕೆಲಸದಿಂದ?
ಏನಿಲ್ಲ ಸರ್.
ಮನೆಯೆಲ್ಲ ಮೇಂಟೈನ್ ಆಯ್ತಾ ಐತೆ.
ಆಯ್ತು ಆಯ್ತು.
ಹಾಂ, ಏನು ತೊಂದರೆ ಇಲ್ಲ ಅಲ್ವಾ ಮರ?
ಏನು ತೊಂದರೆ ಏನಿಲ್ಲ.
ಹಾಂ ಹಾಂ. ಸರಿ, ಆಯಿತು, ಓಕೆ.